18,000 ಕೋಟಿ ರೂಪಾಯಿ ನಾವು ರಿಕ್ವೆಸ್ಟ್ ಕೊಟ್ಟು ಈಗ ಒಂದು ಲೆಟರ್ ಬರೆದಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ನಿಮ್ಮ ಇದನ್ನೆಲ್ಲ ಗಮನಿಸಿದೀವಿ ಅಂತ ಬರೆದಿದ್ದಾರೆ. ಈ ಲೆಟರ್ ಬರೋಕ್ಕಿಂತ ಮುಂಚಿತವಾಗಿ ಮೊದಲನೇ ಬಾರಿಗೆ ನಮ್ಮ ರಾಜ್ಯ ಸರ್ಕಾರ ನಾವು ಸುಪ್ರೀಂ ಕೋರ್ಟ್ ಮೆಟ್ಲೇರುವಂಥ ಪರಿಸ್ಥಿತಿ ಬಂತು. ಆ ನ್ಯಾಯಾಲಯ ನಮ್ಮ ರಾಜ್ಯದ ಹಿತವನ್ನು ಕಾಪಾಡಲಿಕ್ಕೆ ನೀವು ಕೋರ್ಟ್ ಬಂದಿರೋದೇ ದೊಡ್ಡ ವಿಚಾರ ಅಂತ ಹೇಳಿ ಅವ್ರ ನ್ಯಾಯಾಲಯ ಕೂಡ ಇದರ ಬಗ್ಗೆ ಸ್ವಲ್ಪ ಪ್ರಶ್ನೆ ಮಾಡಿದಾಗ, ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಏನು ತೊಂದರೆ ಆಗ್ತದೋ ಅಂತೇಳಿ ಕೋರ್ಟ್ ಹೇಳಿದ್ರು ಅಂತೇಳಿ ನಮ್ಮ ಕೇಂದ್ರ ಸರ್ಕಾರದ ವಕೀಲರು ಒಪ್ಕೊಂಡದ್ದು ಕೂಡ ನೀವೆಲ್ಲ ಮಾಧ್ಯಮದಲ್ಲಿ ನೀವು ಪ್ರಕಟಣೆಯನ್ನ ಮಾಡಿದ್ರೆ ನಿಮಗೆ ಧನ್ಯವಾದಗಳು. ಅದಾದ್ಮೇಲೆ ನ್ಯಾಯಾಲಯ ಇಂಟರ್ವ್ಯೂನ್ ಆದಕ್ಕೆ ನ್ಯಾಯಾಲಯ ಸರಿಯಾದ ರೀತಿ ಫೆಡರಲ್ ಸ್ಟ್ರಕ್ಚರ್ಗೆ ನೀವು ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಅವರು ಹೇಳಿದ ಮೇಲೆ ಈಗ ಅವರು 3,000 ನಮಗೆ 3,454 ಕೋಟಿ ರೂಪಾಯಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಈಗ ಒಂದು ಪತ್ರ ನಮಗೆ ತಲುಪಿದೆ. ಅದು ಯಾವಾಗ ನಮ್ಮ ಅಕೌಂಟ್ ಜಮಾ ಆಗ್ತದೋ ನನಗೆ ಗೊತ್ತಿಲ್ಲ. ಆ ಜಮಾ ಆದ ತಕ್ಷಣ ನಾವು ನಮ್ಮ ಕೆಲಸ ಅವ್ರು ಮಾಡಲಿ ಬಿಡ್ಲಿ, ನಾವು ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ವಿಚಾರ ಅಲ್ಲ ಇದು, ರಾಜಕೀಯ ವಿಚಾರ ಅಲ್ಲ ಇದು, ರಾಜ್ಯಕ್ಕೆ ಆಗ್ತಾ ಇರುವಂಥ ಒಂದು ದೊಡ್ಡ ದ್ರೋಹ. ನಮ್ಮ ಕರ್ನಾಟಕ ರಾಜ್ಯದ ಬಗ್ಗೆ ಅವರಿಗೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋ ದೃಷ್ಟಿಯಿಂದ ಅವರು ಒಂದು ಚೂರು ಕೂಡ ನಮ್ಮ ರಾಜ್ಯದ ಹಿತಕ್ಕೆ ಅವರು ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ.